ನಿನ್ನೆ ಕರಾವಳಿ ಉತ್ಸವಕ್ಕೆ ಹೋಗಿದ್ವಲ್ಲ, ಇದೆಲ್ಲ ಪರ್ಚೇಸ್ ಮಾಡಿದೆ. ಇದು ನೋಡಿ, ಈ ಜುಮ್ಕಕ್ಕೆ 100 180 ಅಂತ ಹೇಳಿದರು, 150ಗೆ ಕೊಟ್ಟರು. ಆಮೇಲೆ ಈ ಬ್ಯಾಗ್ ಒಂದು ಪರ್ಚೇಸ್ ಮಾಡಿದೆ. ಈ ಬ್ಯಾಗ್ ಮಾತ್ರ ಕಂಪನಿ ಬ್ಯಾಗ್, ಹಾಗಾಗಿ ಅದಕ್ಕೆ ₹1000, ₹1199 ಇದೆ. ಮತ್ತು ಅವರ ವಿಸಿಟಿಂಗ್ ಕಾರ್ಡ್ ಕೊಟ್ಟಿದ್ದಾರೆ, ನಿಮಗೆ ಬೇಕಾದರೆ ಅಲ್ಲಿ ಹೋಗಿ ಪರ್ಚೇಸ್ ಮಾಡ್ಬೋದು. ಅವರ ಮೂರು ಕಡೆ ಶಾಪ್ ಇದೆ ಅಂತೆ, ಇಲ್ಲಿ ಹೋಗಿ ನಿಮಗೆ ಪರ್ಚೇಸ್ ಮಾಡ್ಬೋದು. ಒಳ್ಳೊಳ್ಳೆ ಬ್ಯಾಗ್ಸ್ ಇದೆ, ಒಳ್ಳೊಳ್ಳೆ ಕ್ವಾಲಿಟಿ ಬ್ಯಾಗ್ಸ್ಗಳಿದೆ. ಈ ಬ್ಯಾಗ್ ನೋಡಿ, ಇದಕ್ಕೆ 1000 ಕೊಟ್ಟೆ. ಇಲ್ಲಿ ತುಂಬ ಸ್ಪೇಸಸ್ ಕೂಡ ಇದೆ ಎರಡು ಕಡೆ ಕೂಡ. ಟ್ರಾವೆಲಿಂಗ್ ಮಾಡೋದಾದರೆ ಇದು ಒಳ್ಳೆ ಬ್ಯಾಗ್ ಅಂತ ಹೇಳ್ಬೋದು. ಮತ್ತು ಈ ಬ್ಯಾಗ್ ಇದು ಜಸ್ಟ್ ₹100 ಅಲ್ಲಿ ಸೇಲ್ ಮಾಡ್ತಿದ್ರು. ಮತ್ತು ಒಂದು ನೀಲಗಿರಿ ಆಯಿಲ್ ತೊಗೊಂಡ್ವಿ, ಅದು ತಲೆನೋವಿಗೆಲ್ಲ ಒಳ್ಳೆಯದು. ನಿಮಗೆ ಅಲ್ಲಿ ಸಿಗ್ತದೆ ನಿಮಗೆ ಶಾಪ್ ಇದು ನೇಮ್ ನಾನು ಹೇಳ್ತೇನೆ ನಿಮಗೆ. ಮತ್ತು ಇದು ಈ ಚಪ್ಪಲ್ ಸ್ಯಾಂಡಲ್, ಈ ಸ್ಯಾಂಡಲ್ಗೆ ₹550 ಆಯಿತು. ಮಾತ್ರ ಒಳ್ಳೆಯದುಂಟು. ಈ ಥರನೇ ಬೇರೆ ಬೇರೆ ನಿಮಗೆ ಸಿಗ್ತದೆ ಅಲ್ಲಿ. ನೀವು ಶಾಪಿದು ನಾನು ವೀಡಿಯೋ ನಿಮಗೆ ಹಾಕ್ತೇನೆ, ನೋಡಿ ನೀವು. ಒಳ್ಳೊಳ್ಳೆ ಚಪ್ಪಲ್ಸ್ ಉಂಟು, ಅಲ್ಲಿ ಹೋಗಿ ವಿಸಿಟ್ ಮಾಡಿ ಕರಾವಳಿ ಉತ್ಸವದಲ್ಲಿ. ಓಕೆ, ಈಗ ಚಪ್ಪಲ್ ಶಾಪಿಗೆ ಬಂದೆ ನೋಡಿ. ಈ ಎಲ್ಲ ಥರದ ಚಪ್ಪಲ್ಸ್ ಎಲ್ಲ ಉಂಟು ಇಲ್ಲಿ ನೋಡಿ, ನಿಮಗೆ ನೋಡ್ಬೋದು. ಎಲ್ಲ ವೆರೈಟಿ ಕಲರ್ಸ್ ಎಲ್ಲ ಉಂಟು. ಎಲ್ಲ ನೋಡುವಾಗ ನಮಗೆ ಎಲ್ಲ ತಗೊಳ್ಬೇಕಂತ ಆಗ್ತದೆ, ಆದರೆ ಅಮೌಂಟ್ ಕೂಡ ಅಷ್ಟೇ ಜಾಸ್ತಿ ಉಂಟು. 450, 550 ಅಂತ ಹೇಳ್ತಾರೆ. ಸ್ವಲ್ಪ ಡಿಸ್ಕೌಂಟ್ ಮಾಡ್ತಾರೆ ನಿಮಗೆ, ಒಂದು ₹50 ಡಿಸ್ಕೌಂಟ್ ಮಾಡ್ಬೋದು. ಬಟ್ ಅದು ತುಂಬ ಕ್ವಾಲಿಟಿ ಒಳ್ಳೆಯದುಂಟು. ಆಮೇಲೆ ನಾನು ಈಚೆ ಅದೇ ಭಾವಚಿತ್ರ ಅಂತ ಹೇಳಿದ್ನಲ್ಲ, ಭಾವಚಿತ್ರ ನೋಡಲಿಕ್ಕೆ ಬಂದ್ವಿ. ಇವರು ನಿಂತಲ್ಲಿ ನಿಮಗೆ ಭಾವಚಿತ್ರ ಮಾಡಿ ಕೊಡ್ತಾರೆ. ₹100 ನಿಮಗೆ ಫನ್ನಿಯಾಗಿ ವ್ಯಂಗ್ಯ ಚಿತ್ರ ಮಾಡೋದಾದರೆ ₹100 ಚಾರ್ಜ್. ಮತ್ತು ₹200 ಚಾರ್ಜ್ ನಿಮಗೆ ನಿಮ್ಮ ಪೆನ್ಸಿಲ್ ಆರ್ಟ್ ಮಾಡೋದಾದರೆ. ಅಲ್ಲಿ ಅಮೌಂಟ್ ಕೂಡ ಮೆನ್ಷನ್ ಮಾಡಿದ್ದಾರೆ ಅವರು ಹೊರಗಡೆ. ಎಷ್ಟು ಚೆಂದ ಮಾಡ್ತಿದ್ದಾರಲ್ಲ ನೋಡಿ. ಆಮೇಲೆ ನಾನು ಬ್ಯಾಗ್ ಶಾಪಿಗೆ ಬಂದೆ ಈ ಕಡೆ. ಅದೇ ಬ್ಯಾಗ್ ಒಂದು ಪರ್ಚೇಸ್ ಮಾಡಿದ್ದೆ ನಾನು. ತುಂಬ ಕಲರ್ಸ್ ಬ್ಯಾಗ್ ಉಂಟು. 750ಯಿಂದ ಸ್ಟಾರ್ಟ್ ಆಗುತ್ತೆ ಬ್ಯಾಗ್ಸ್ ಎಲ್ಲ. ಮತ್ತು ಕೀ ಪಂಚ್ ಮತ್ತು ಬ್ರಾಸ್ಲೈಟ್ ಅದೆಲ್ಲ ಉಂಟು ಅಲ್ಲಿ. ಮತ್ತು ಈ ಬ್ಯಾಗಿಗೆ ₹1000 ಅಂತ ಹೇಳಿದರು. ಮತ್ತು ಈ ಕಲರ್ ನನಗೆ ಅಷ್ಟು ಇಷ್ಟ ಆಗಲಿಲ್ಲ, ಸ್ವಲ್ಪ ಚೇಂಜಸ್ ಇರಲಿ ಅಂತೇಳಿ. ಸ್ವಲ್ಪ ನನಗೆ ಸ್ವಲ್ಪ ಸ್ಪೇಸ್ ಬೇಕಾಗಿತ್ತು, ಹಾಗೆ ನಾನು ಬೇರೆ ಬ್ಯಾಗ್ ನೋಡಿದೆ. ಈ ಬ್ಯಾಗ್ ತುಂಬ ಸ್ಪೇಸ್ ಇತ್ತು, ನೋಡೋಕ್ಕೆ ಒಳ್ಳೆ ಕಲರ್ ಕೂಡ ಡಿಫ್ರೆಂಟಾಗಿ ಯುನೀಕ್ ಆಗಿತ್ತು. ಹಾಗಾಗಿ ಈ ಬ್ಯಾಗ್ ಪರ್ಚೇಸ್ ಮಾಡಿದೆ ನಾನು.
ಮತ್ತು ನನ್ನ ಹಸ್ಬೆಂಡ್ ಕೂಡ ಹೇಳಿದರು, ಅದೇ ತಗೋ ಚೆನ್ನಾಗಿ ಉಂಟಂತೇಳಿ. ಮತ್ತು ಬೇರೆ ಬೇರೆ ಎಲ್ಲ ಐಟಮ್ ಉಂಟು ಇಲ್ಲಿ. ಈ ಮೇಡಮ್ ಕೂಡ ಪಾಪ ನಮಗೆ ಸ್ವಲ್ಪ ಒಂದು 100 ರುಪೀಸ್ ಡಿಸ್ಕೌಂಟ್ ಮಾಡಿ ಅಂತ ಹೇಳಿದರೆ ಮಾಡಲಿಲ್ಲ. 1000 ರುಪೀಸ್ ಕೊಟ್ಟು ಈ ಕಡೆ ಬರುವಾಗ ಇಲ್ಲಿ ಫುಡ್ ಸ್ಟಾಲ್ ಸಿಕ್ತು ನಮಗೆ. ನಾನು ನಾನ್ ವೆಜ್ ತಿಂತೇನೆ, ನಮ್ಮ ಮನೆಯವರು ತಿನ್ನುವುದಿಲ್ಲ ವೆಜ್. ಅದಕ್ಕೆ ನಾನು ಮಾತ್ರ ತಿನ್ನಲಿಕ್ಕೆ ಹೋದೆ. ಕೋರು ರೊಟ್ಟಿ ನಮಗೆ ಎಳೀತದಲ್ಲ, ಕೋರು ರೊಟ್ಟಿ ಇತ್ತು, ಮತ್ತು ಇಡ್ಲಿ, ಚಿಕನ್ ಚಿಲ್ಲಿ, ಚಿಕನ್ ಸುಕ್ಕ, ಕಬಾಬ್. ಈ ಶಾಪಿಗೆ ನೀವು ಬನ್ನಿ, ಬಂದರೆ ಇಲ್ಲೆಲ್ಲ ನಿಮಗೆ ಹಸಿವಾದರೆ ಮನೆ ಊಟದಾಗೆ ಉಂಟು, ಒಳ್ಳೆ ಉಂಟು ಚಿಕನ್. ಆಮೇಲೆ ಸ್ಟ್ರೈಟ್ ನಾವು ಅರಣ್ಯ ಇಲಾಖೆ ವಿಭಾಗ ಅಂತ ಉಂಟು, ನಿಮಗೆ ಲಾಸ್ಟಲ್ಲಿ ಸಿಗುತ್ತೆ ಅದು. ಲಾಸ್ಟಲ್ಲಿ ನಿಮಗೆ ಬರುವಾಗ ಅರಣ್ಯ ಇಲಾಖೆ ವಿಭಾಗ ಸಿಗುತ್ತೆ. ಅಲ್ಲಿ ಒಳಗಡೆ ಬಂದರೆ ಎಲ್ಲ ಥರದ ಪ್ರಾಣಿ ಪಕ್ಷಿಗಳ ಎಲ್ಲ ನಿಮಗೆ ಚಿತ್ರ ಕಾಣ್ಬೋದು. ಹಾವು, ಮೇಲೆ ಮಂಗಗಳೆಲ್ಲ ಉಂಟು. ಇಲ್ಲಿ ಮಕ್ಕಳಿಗೆ ಆದರೆ ಈ ಪ್ಲೇಸ್ ಬೆಸ್ಟ್ ಅಂತ ಹೇಳ್ಬೋದು. ಎಲ್ಲ ಥರದ ಪ್ರಾಣಿಗಳನ್ನು ಕಾಣ್ಬೋದು. ಮತ್ತು ನಮಗೆ ಆದಿ ಇಲ್ಲಿ ಕೆಳಗಡೆ ಬಂದರೆ ನೋಡಿ, ಇಲ್ಲಿ ಡಾರ್ಕ್ ಆಗಿರ್ತದೆ. ನಾನು ಲೈಟ್ ಹಾಕಿ ಬಂದದ್ದು ಒಳಗಡೆ, ಈ ಗೋಡೆ ಒಳಗಡೆ ಬರಬೇಕು ನಿಮಗೆ. ಇಲ್ಲಿ ಸ್ಟ್ರೈಟ್ ಬರುವಾಗ ಫುಲ್ ಡಾರ್ಕ್ ಇರ್ತದೆ. ಒಳಗಡೆ ಬರುವಾಗ ಸೀದಾ ನೀವು ಲೈಟ್ ಇಟ್ಕೊಂಡು ಬರಬೇಕು, ಇಲ್ಲದ್ರೆ ಕಾಣುವುದಿಲ್ಲ ನಿಮಗೆ ಒಳಗಡೆ ಬರುವಾಗ. ಸ್ಟ್ರೈಟ್ ಬಂದು ಬಂದು ಬರುವಾಗ ಇಲ್ಲಿ ಸ್ವಲ್ಪ ಮೇಲೆ ಹೋಗಬೇಕು. ನಾವು ಟಾರ್ಚ್ ಇಟ್ಕೊಂಡು ಹೋದದ್ದು ಮೇಲೆ ಹೋಗುವಾಗ. ಕರೆಕ್ಟಾಗಿ ಕಾಣಬೇಕಾದ್ರೆ ನಿಮಗೆ ಟಾರ್ಚ್ ಹಾಕ್ಕೊಂಡು ಹೋಗ್ಬೇಕಷ್ಟೆ. ಮಕ್ಕಳೆಲ್ಲ ಇರುವಾಗ ಸ್ವಲ್ಪ ಹೆದರ್ಬೋದು, ಡಾರ್ಕ್ ಎಲ್ಲ ಗುಹೆ ಹಾಗೆ ಉಂಟು ಇಲ್ಲಿ. ಇಲ್ಲಿ ಏನಂದರೆ, ಇಲ್ಲಿ ಸಾಲು ಮರದ ತಿಮ್ಮಕ್ಕ ಇದ್ರಲ್ಲ, ಅವರು ಮರಗಳನ್ನು ನಟ್ಟ ಬಗ್ಗೆ ಎಲ್ಲ ಇಲ್ಲಿ ಡೀಟೇಲ್ಸ್ ಆಗಿ ಬರೆದಿದ್ದಾರೆ. ಎಷ್ಟು ಚಂದ ಮಾಡಿದ್ದಾರೆ ಅಂದರೆ ನೋಡಲಿಕ್ಕೆ ತುಂಬ ಖುಷಿ ಆಗ್ತದೆ. ಇಲ್ಲಿ ಫುಲ್ಲು ಆದಿಮಾನವರು, ಮಂಗೋಲಿಯನ್ನವರದ ಫೋಟೋ ಆಗಲಿ ಎಲ್ಲ ಉಂಟು ನೋಡಿ. ಇದು ನೋಡಿ, ಸಾಲು ಮರದ ತಿಮ್ಮಕ್ಕ ಅವರದ್ದು ಸ್ಟ್ಯಾಚು ಹಾಕಿದ್ದಾರೆ. ಸಾಲು ಮರದ ತಿಮ್ಮಕ್ಕ ಮತ್ತು ಎಲ್ಲ ನೋಡಿ, ನಿಮಗೆ ಕಾಣ್ಬೋದು ಎಲ್ಲ ರೀತಿಯ ಆದಿಮಾನವರು, ಹಳೆಯ ಕಾಲದ ನಮ್ಮ ಕರಾವಳಿ ಸಂಸ್ಕೃತಿ ಈ ನೋಡಿ ಇಲ್ಲಿ. ನಿಮಗೆ ಕಾಣ್ಬೋದು ಎಲ್ಲ ರೀತಿಯ. ಇದು ಮಂಗೋಲಿಯನರ ಹಾಗೆ ಕಾಣ್ತದೆ, ಮಂಗೋಲಿಯನರ ಮುಂಚಿನ ಕಾಲದವರದು ಈ ರಾಜನವರದು ಪದ್ಧತಿ, ನೀಗ್ರೋಗಳ. ಮತ್ತು ಇದೊಂದು ಇಲ್ಲಿ ಎದುರು ಬರುವಾಗ 1000 ಮುಂಚೆದೊಂದು ಎಲ್ಲ ಕಾಣ್ತದೆ ನೋಡಿ. ಸರ್ಪಂಚ್ ನ್ಯಾಯ ಮೊದಲು. ಇದೊಂದು ನೋಡಿ, ಕಾಡಾಮೆ ಮೊಟ್ಟೆ ನೋಡಿ.
ಇಷ್ಟೇ, ಇಲ್ಲಿ ಆದಮೇಲೆ ಎಕ್ಸಿಟ್ ನಿಮಗೆ ಸ್ಟ್ರೇಟ್.